Hi guys, welcome to our channel. Today's recipe Badanekayi chutney. ಇದನ್ನು ಕೇವಲ 5 ನಿಮಿಷಗಳಲ್ಲಿ ಮಾಡ್ಕೊಳ್ಬೋದು ರೀ. ಈ ಚಟ್ನಿ ಬಿಸಿ ಬಿಸಿ ರೊಟ್ಟಿ ಜೊತೆ ತಿನ್ಬೋದು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ಇರುತ್ತೆ. ಹಾಗೆ ಇದಕ್ಕೆ ಮಾಡಿಕೊಳ್ಳಲು ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡ್ಕೊಳ್ಳೋಣ ಬನ್ನಿರಿ. 4 ಬದನೆಕಾಯಿ ರೀ, ಉಪ್ಪು, ಅಚ್ಚ ಖಾರದ ಪುಡಿ, ಕೊತ್ತಂಬರಿ ಮತ್ತು ಎಣ್ಣೆ ಇಷ್ಟು ತೊಗೊಂಡೀನಿ ರೀ. ಈ ಥರ ಚಾಣಿ ಇರ್ತೈತೆ ನೋಡಿರಿ, ಇದರಲ್ಲಿ 4 ಬದನೆಕಾಯಿನ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇಟ್ಕೊಂಡೀನಿ ರೀ. ಆಮೇಲೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಇವು ಬದನೆಕಾಯಿನ ಗ್ಯಾಸ್ ಮೇಲೆ ಸುಟ್ಕೊಳ್ತೀನಿ ರೀ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಐತ್ರಿ. ಈ ಥರ ಫುಲ್ ಕರ್ರಗೆ ಆಗೋ ಹಾಗೆ ಸುಟ್ಕೊಳ್ಬೇಕ್ರಿ. ಆನಂತರ ಗ್ಯಾಸ್ನ ಬಂದ್ ಮಾಡಿಬಿಟ್ಟು ಬದನೆಕಾಯಿನ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡ್ಬಿಟ್ಟು 5 ನಿಮಿಷ ಬಿಟ್ಟು ನಂತರ ಒಂದು ಚಾಕುಲಿಂತ್ರಿ ಅದ್ರ ಹಿಂದಿನ ಕಡ್ಡಿನ ತೆಗಿಬೇಕ್ರಿ. ತೆಗೆದಾದ ನಂತರ ಈ ಥರ ಬದನೆಕಾಯ್ದು ಸೊಪ್ಪಿನ ತಗೊಳ್ಬೇಕ್ರಿ. ಚಂದತ್ನಾಗೆ ಎಲ್ಲ ಬದನೆಕಾಯ್ದು ಸೊಪ್ಪಿನ ತೆಗಿಬೇಕ್ರಿ. ಹುಳದು ಇರ್ತಿರ್ತಾವ್ರಿ, ಸ್ವಲ್ಪ ಚಂದತ್ನಾಗ ನೋಡಿ ಮಾಡಿ ತಗೊಳ್ಬೇಕ್ರಿ ಬದನೆಕಾಯಿ ಸುಡುವಾಗನೇ. ನಂತರ ಈ ಥರ ಕಾಣಿಸುತ್ರಿ. ಆಮೇಲೆ ನಾವು
ಬೇಕಿದ್ದರೆ ಬೆಳ್ಳುಳ್ಳಿ ಕೂಡ ಹಾಕೋಬೋದು ಫ್ರೆಂಡ್ಸ್, ನಾನು ಹಾಕ್ಕೊಂಡಿಲ್ಲರಿ.
ಒಂದು ಕುಟ್ಟದ ಕಲ್ಲು ಇರ್ತೈತೆ ನೋಡ್ರಿ, ಅದ್ರೊಳಗೆ ಜೀರಿಗೆ ಹಾಕೋಬೇಕ್ರಿ. ಒಂದು 2 ಸ್ಪೂನ್ದಷ್ಟು ಜೀರಿಗೆ ಹಾಕ್ಕೊಂಡು ಅವು ಚಂದತ್ನೆ ಸಣ್ಣಗೆ ಕುಟ್ಕೋಬೇಕ್ರಿ. ಈ ಥರ ಕುಟ್ಬೇಕ್ರಿ. ನಂತರ ಅವು ಬದನೆಕಾಯಿನ ಹಾಕ್ಕೊಳ್ಬೇಕ್ರಿ. ಹಾಕ್ಕೊಂಡು ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಬೇಕ್ರಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿ ತಕ್ಕಷ್ಟು ಹಾಕ್ಕೊಳ್ರಿ. ನಾನು ಅರ್ಧ ಸ್ಪೂನ್ ಹಾಕ್ಕೊಂಡೀನಿ ರೀ. ನಂತರ ಅಚ್ಚ ಖಾರದ ಪುಡಿನ ಹಾಕ್ಕೊಂಡೀನಿ ರೀ ಅರ್ಧ ಚಮಚದಷ್ಟು. ಆಮೇಲೆ ಚಂದತ್ನಾಗ ಕುಟ್ಕೊಳ್ಬೇಕ್ರಿ. ಈ ಥರ ಕುಟ್ಕೋಬೇಕ್ರಿ. ನಂತರ ಅದಕ್ಕೆ ಲಾಸ್ಟಿಗೆ ಕೊತ್ತಂಬರಿನ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ನಂತರ ಚಂದತ್ನಾಗೆ ಕಲಸ್ಕೊಳ್ಬೇಕ್ರಿ. ಆಯ್ತು ನೋಡ್ರಿ, ಬದನೇಕಾಯಿ ಚಟ್ನಿ ಎಷ್ಟು ಚೆನ್ನಾಗಾಗಿದೆ ರೀ. ಬಿಸಿ ಬಿಸಿ ರೊಟ್ಟಿ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ ರೀ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಬಟನ್ನ ಒತ್ತಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು ರೀ.